ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ, ಹೇಳಿ.
ನಮಸ್ಕಾರ ಸರ್.
ನಮಸ್ಕಾರ.
ಇದು ಸುಪ್ರೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು, 2018, ಸಿಂಗಲ್ ಓನರು.
ಹಾಂ.
FC insurance fresh ಮಾಡಿಕೊಡ್ತಾರೆ.
FC insurance ಇವಾಗ ಲ್ಯಾಪ್ಸ್ ಇದೆ ಗಾಡಿಯಲ್ಲಿ?
FC insurance, ಹಾಂ, ಲ್ಯಾಪ್ಸ್ ಅಲ್ಲ, ಇದೆ.
ರನ್ನಿಂಗ್ ಐತೆ?
ಒಂದೊಂದು ತಿಂಗಳಿದೆ ಅದು.
ಹೌದಾ?
ಹಾಂ.
ಫ್ರೆಶ್?
ಇಲ್ಲ ಅಂದ್ರೆ FC ಇದೆ, ಇನ್ಶೂರೆನ್ಸ್ ಮಾಡ್ಕೊಡ್ತಾರೆ.
ಹೌದಾ?
ಇಲ್ಲ ಅಂದ್ರೆ FC insurance ಮಾಡ್ಕೊಡ್ತಾರೆ.
ಓನರ್ಶಿಪ್ ಸರ್ ಗಾಡಿ?
Owner single owner.
Single owner ಇದೆಯಾ?
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 80-90 ಸಾವಿರನ ಆಗಿದೆ.
ಫೋರ್ ಬೋಲ್ಟಾ, ಫೈವ್ ಬೋಲ್ಟ್ ಅದು? ಫೋರ್ ಬೋಲ್ಟ್ ಥರ?
ಏನ್ ಲೈಲ್ಯಾಂಡ್ ಅಲ್ಲ, ಅದು ಸುಪ್ರೋ.
ಅದೇ ಗೊತ್ತಾಯ್ತು. ಮಹೇಂದ್ರಲ್ಲಿ ಫೋರ್ ಬೋಲ್ಟ್, ಫೈವ್ ಬೋಲ್ಟ್ ಬರ್ತದೆ. ಫೋರ್ ಗೇರ್, ಫೈವ್ ಗೇರ್ ಗಾಡಿ, ಫೋರ್ ಬೋಲ್ಟ್ ಇದು.
ಫೋರ್ ಬೋಲ್ಟ್ ಅಲ್ಲ, ಫೋರ್ ಗೇರ್ ಬರುತ್ತೆ.
ಅದೇ four gear.
Four gear, five gear.
ಹ್ಞೂ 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 ಏರ್ ಕಂಡೀಷನ್ ಇದು?
ಹಾ. ಗಾಡಿ ಚೆನ್ನಾಗಿದೆ ಅದು. ಟೈರು ಚೆನ್ನಾಗಿದಾವೆ.
ತೊಟ್ಟೆಲ್ಲ ಹೊಸ್ದಾಗಿ ಕಟ್ಟಿದ್ದೀರ ಅನ್ಸುತ್ತೆ ಗಾಡಿ?
ಹಾ, ಹೌದು ಹೌದು, ಅದು ಪ್ಲಾಟ್ಫಾರ್ಮ್ ಶೀಟ್ ಎಲ್ಲ ಹಾಕಿದ್ದಾರೆ. ಚೆನ್ನಾಗಿದೆ ಗಾಡಿ.
ಬಾಡಿಲಿ ವರ್ಕ್, ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ?
ಇಲ್ಲ ಇಲ್ಲ, ಗ್ಯಾರೇಜ್ ಅಲ್ಲೇ ಆಗಿದ್ದು, ನಮ್ಮ ಗ್ಯಾರೇಜ್ ಅಲ್ಲೇ ಚೆನ್ನಾಗಿದೆ.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ರಾ?
ಹಾ, ಹೌದು ಹೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಶಿವಮೊಗ್ಗ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಅವರು 3.20 ಹೇಳ್ತಾರೆ.
3.20 ಹೇಳ್ತಿದ್ದಾರೆ.
ಹಾ, ಅದು ಡೀಲರ್ದ್ ಗಾಡಿ ಅದು.
ಹಾಂ ಹಾಂ ಹಾಂ
ನೋಡೋಣ, ಅದು ನಮ್ಮ ಹತ್ರನೇ ಕೆಲಸ ಆಗಿದ್ದು, ನೋಡೋಣ, ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀವಿ.
3.20 ಹೇಳ್ತಿದ್ರೆ ನೆಗೋಷಿಯಬಲ್?
ಹೌದು ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಸರಿ ಸರಿ, ಓಕೆ ಸರ್.